Marakesu eleya pathrodeusuliuppittu ಅಂತಲೂ ಕರೀತಾರೆ. ನೋಡಿ, ಮಳೆ ಎಷ್ಟು ತುಂಬ ಜೋರಾಗಿ ಬರ್ತಾ ಇದೆ ಅಂತ. ನಾನು ಬರುವಾಗಲೇ ಎಷ್ಟು ಮಳೆ ಬರಬೇಕಾ ಕಾಸರಗೋಡಲ್ಲಿ. ಈ ಮಳೆ ಬರುವಾಗ ನನಗೊಂದು ಥಾಟ್ ನೆನಪಾಗ್ತಾ ಇದೆ, ಹೇಳಲಾ? ಕೇಳಿಸ್ಕೊಳ್ತೀರಾ ನೀವು? ನಮ್ಮ ಹುಟ್ಟು ಯಾವ ಊರಲ್ಲೋ, ಸಾವು ಯಾವ ಊರಲ್ಲೋ, ಆದರೆ ನಮ್ಮ ಬದುಕಿನ ಪಯಣ ಇನ್ನೆಲ್ಲೋ. ಆದರೆ ಈ ಪಯಣದಲ್ಲಿ ದಾರಿಯಲ್ಲಿ ಸಿಗುವಂಥ ನಾವು ನೀವುಗಳು, ಸ್ನೇಹ, ಪ್ರೀತಿ, ವಿಶ್ವಾಸ, ನಂಬಿಕೆ ಮಾತ್ರ ನಮ್ಮ ಮನಸ್ಸಿಗೆ ತುಂಬ ಹತ್ತಿರವಾಗಿರುತ್ತದೆ ಅಲ್ವಾ? ಯೋಚನೆ ಮಾಡಿದ್ದೀರಾ ನೀವು? ನೆನಪುಗಳೊಂದಿಗೆ ಇಲ್ಲಿ ನಮಗೆ ಶಾಶ್ವತವಾಗಿರೋದು, ಕೊನೆ ತನಕ ಇರೋದು ಪ್ರೀತಿ, ವಿಶ್ವಾಸ, ನಂಬಿಕೆ ಮಾತ್ರ. ಪ್ರೀತಿ ಇರಲಿ. ಈಗ ನಾವು ಮರಕೆಸು ಎಲೆಯಿಂದ ಪತ್ರೊಡೆ ಅಥವಾ ಉಸುಲಿ ಉಪ್ಪಿಟ್ಟು ಮಾಡುವ. ಮೊದಲಿಗೆ ನೆನೆಸಿಟ್ಟಂಥ ಬೆಳ್ತಿಗೆ ಅಕ್ಕಿ, ಹುಣಸೆ ಹಣ್ಣು, ಒಣಮೆಣಸು, ಸ್ವಲ್ಪ ಮೆಂತೆ, ಕೊತ್ತಂಬರಿ, ಜೀರಿಗೆ, ಉಪ್ಪು ಹಾಕಿ ಚೆನ್ನಾಗಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಆಮೇಲೆ ತೊಳೆದಿಟ್ಟಂಥ ಫ್ರೆಶ್ ಆದ ಮರಕೆಸು ಎಲೆ ನೋಡಿ, ಈ ಎಲೆನ ಚೆನ್ನಾಗಿ ಒಂದರ ಮೇಲೊಂದಿಟ್ಟು ಎಲ್ಲ ಮಸಾಲೆನ ಸವರಬೇಕು. ನೋಡಿ, ಇಲ್ಲಿ ಸವರ್ತಾ ಇದ್ದೀನಿ. ಕೆಳಗೆ ದೊಡ್ಡ ಎಲೆ ಇಡಬೇಕು. ಆಮೇಲೆ ಆ ಮಸಾಲೆನ ಫುಲ್ಲು ಸವರಬೇಕು. ಸವರೋದಂದರೆ ಹರಡಬೇಕು. ಹರಡಿ ಆದಮೇಲೆ ಇನ್ನೊಂದು ಎಲೆ ಇಡಬೇಕು, ಹರಡಬೇಕು, ಮತ್ತೊಂದು ಎಲೆ ಇಡಬೇಕು, ಹರಡಬೇಕು. ಹೀಗೆ ಪ್ರತಿ ಮೂಲೆ ಮೂಲೆಯಲ್ಲೂ ಕೂಡ ಮಸಾಲೆ ಚೆನ್ನಾಗಿ ಹರಡಬೇಕು. ಬೇಕಾದರೆ ಇದಕ್ಕೆ ತೆಂಗಿನಕಾಯಿ ಕೂಡ ಇದ್ರ ಜೊತೆ ರುಬ್ಬಿಟ್ಟು ಹಾಕ್ಕೊಳ್ಬೋದು. ಇನ್ನೂ ಟೇಸ್ಟಿಯಾಗಿರುತ್ತೆ, ಸ್ಮೂತಾಗಿರುತ್ತೆ ಮಾತ್ರ ಮಸಾಲೆ ಜೊತೆ ಹಾಕ್ಕೊಂಡ್ರೆ. ನೀವು ಟ್ರೈ ಮಾಡಿ. ನಾನು ಒಂದು ತುಂಡು ಬೆಲ್ಲ ಕೂಡ ಹಾಕಿದ್ದೀನಿ ರುಬ್ಬುವಾಗ, ಆದರೆ ನಿಮಗೆ ಹೇಳಲಿಕ್ಕೆ ಮಾತ್ರ ಮರ್ತೋಯ್ತು. ನೋಡಿ ಆಯಿತಾ, ನೀವು ಮಾಡಿ ನೋಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ ಇದು. ಇದೇ ವಿಡಿಯೋ ನೋಡಿ ನೀವು ಫಾಲೋ ಮಾಡಿ, ತುಂಬ ಟೇಸ್ಟಿಯಾಗಿದೆ. ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಆಯಿತಾ ನನಗೆ. ನೀವು ಕಮೆಂಟ್ ಮಾಡಿ ತಿಳಿಸಿದ್ರೆ ನನಗೆ ಎಷ್ಟು ಖುಷಿಯಾಗುತ್ತೆ ಗೊತ್ತಾ, ನಾನು ಮಾಡಿದ್ದೀನಿ ಅಂತ ಹೇಳಿ ನೀವು ಕಮೆಂಟ್ ಮಾಡಿದರೆ. ನೋಡಿ, ಎಲೆ ಎಷ್ಟು ಫ್ರೆಶ್ ಆಗಿದೆ ಅಂತ ನೋಡಿ. ಹಾಗೆಯೇ ಒನ್ ಬೈ ಒನ್ ಇಟ್ಟು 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 ಫುಲ್ಲು ಸವರಬೇಕು ಈ ಮಸಾಲೆನ. ಸವರಿ ಆದಮೇಲೆ ಏನು ಮಾಡಬೇಕು ಅಂತೇಳಿ ನಾನು ಹೇಳ್ತೇನೆ ನೋಡಿ. ಕೈಯಲ್ಲಿ ಸವರಿದ್ರೆ ಇನ್ನೂ ಒಳ್ಳೆಯದು, ಆದರೆ ನಾನೊಂದು ಸ್ಪೂನಲ್ಲಿ ಅದನ್ನು ಸವರ್ತಾ ಇದ್ದೀನಿ, ತಪ್ಪು ತಿಳ್ಕೊಳ್ಬೇಡಿ ಆಯಿತಾ. ಆಮೇಲೆ ಈ ಥರ ಒನ್ ಬೈ ಒನ್ ಇಟ್ಟು ಸವರಿದಂಥದ್ದನ್ನೆಲ್ಲ ಹೀಗೆ ರೌಂಡಾಗಿ ಅದನ್ನು ಸುತ್ತಿಬಿಟ್ಟು ಇಡ್ಲಿ ಪಾತ್ರೆ ಉಂಟಲ್ಲ, ಅದಕ್ಕೆ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ನೋಡಿ, ಬೆಂದ ಆದಮೇಲೆ ಇದು ಹೇಗಾಗಿದೆ ಅಂತ. ಉಸುಲಿ ಮಾಡಲಿಕ್ಕೆ ರೆಡಿಯಾಗಿದೆ ಬೆಂದು ಬಿಟ್ಟು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಬೆಂದಾದಮೇಲೆ, ನೋಡುವಾಗಲೇ ಖುಷಿಯಾಗುತ್ತೆ, ತಿನ್ನಬೇಕು ತಿನ್ನಬೇಕು ಅಂತ, ಅಷ್ಟು ಚೆನ್ನಾಗಿರುತ್ತೆ ಗೊತ್ತಾ.
ನೋಡಿ, ಪಾತ್ರೆಯಲ್ಲಿ ನೋಡ್ತಾ ಇದ್ದೀರಾ, marakesu ಎಲೆ ಉಂಟಲ್ಲ, ಮಳೆಗಾಲದಲ್ಲಿ ತಿಂದರೆ ತುಂಬ ಒಳ್ಳೆಯದು. ಇದು ಚಳಿ ಜಾಸ್ತಿ ಇರುತ್ತೆ ಅಲ್ವಾ, ಇದು ಮರಕೆಸು ತುಂಬ ಹೀಟ್, ಬಾಡಿ ಹೀಟಿಗೆ ಒಳ್ಳೆಯದು, ಔಷಧಿ ಗುಣ ಇದೆ. ಪಾರ್ಶ್ವವಾಯು ರೋಗಕ್ಕೆ ಇದರಿಂದ ಔಷಧಿ ತಯಾರಾಗುತ್ತೆ. ಇದ್ರ ಬೇರು ಇಂಪಾರ್ಟೆಂಟು, ಇದ್ರ ದಂಟು ಇಂಪಾರ್ಟೆಂಟು ಎಲ್ಲ ಹೇಳಿದ್ದೀನಿ ಫಸ್ಟ್ ಒಂದು ವೀಡಿಯೋದಲ್ಲಿ. ನೋಡಿ, ಇದು ಏನು ಅಂತ ನೋಡಿ, ನನ್ನ ಅಮ್ಮ ನನಗೆ ಮಾಲ್ಟು ಮಾಡಿ ಕೊಟ್ಟಿರುವಂಥದ್ದು, ಬೆಳಿಗ್ಗೆ ರಾಗಿ ಮಾಲ್ಟು ಕುಡಿ ಅಂತ. ಅದು 2 ಗ್ಲಾಸ್. ನೋಡಿ, ಅದನ್ನು ಅಮ್ಮ ಕೊಯ್ಲಿಕ್ಕಾಗಿ ಇಟ್ಟಿರುವಂಥದ್ದು. ಇದು ಅಮ್ಮನ ಮನೇಲಿ ತೆಗೆದ ವಿಡಿಯೋ, ಅದು ಹೇಳಲಿಕ್ಕೆ ಮರ್ತೋಯ್ತು ನನಗೆ. ನೋಡಿ, ನನ್ನ ಅಮ್ಮ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ತಾ ಇದ್ದಾರೆ ಉಸ್ಲಿ ಮಾಡಲಿಕ್ಕೆ, ಉಪ್ಪಿಟ್ಟು ಮಾಡಲಿಕ್ಕೆ. ನೋಡಿ, ಫಸ್ಟ್ ಹೀಗೆ ಅಮ್ಮ ಉದ್ದಕ್ಕೆ ಕಟ್ ಮಾಡಿರ್ತಾರೆ, ಆಯಿತಾ. ಆಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಹಾಕೋದು. ಕಾಣಲಿಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ, ಉದ್ದ ಉದ್ದಾಗಿ ಅಲ್ವಾ. ಇದೆಲ್ಲ ಅಮ್ಮ ಕಟ್ ಮಾಡ್ತಾ ಇರೋದು, ನಾನು ವೀಡಿಯೋ ಮಾಡೋದು ಮಾತ್ರ. ನಾನೇನು ಕಟ್ ಮಾಡಲಿಕ್ಕೇನು ಹೋಗಲಿಲ್ಲ. ಅಮ್ಮನ ಜೊತೆ ಮಾತಾಡಿಕೊಂಡು ವೀಡಿಯೋ ಮಾಡೋದು ಇಷ್ಟೇ ನನ್ನ ಕೆಲಸ. ಆಮೇಲೆ ಒಂದು ಉರುಳಿ ಅಂತ ಹೇಳ್ತಾರೆ ಇದಕ್ಕೆ, ಈ ಪಾತ್ರೆಗೆ ಉರುಳಿ, ಇಲ್ಲ ತವಾದಲ್ಲಾದರೂ ಆಗುತ್ತೆ. ಬಾಣಲೆ ಅಂತ ಹೇಳ್ತಾರೆ, ಬಾಣಲೆ, ಇದು ಉರುಳಿ ಅಂತ ಹೇಳ್ತಾರೆ. ಇದರಲ್ಲಿ ತೆಂಗಿನೆಣ್ಣೆ ಹಾಕಬೇಕಾಯ್ತಾ, ಮೇಯ್ನು ತೆಂಗಿನೆಣ್ಣೆ ಹಾಕಿ ಚಿಕ್ಕದಾಗಿ ಈರುಳ್ಳಿ ಕಟ್ ಮಾಡಿ ಹಾಕಬೇಕು. ಈರುಳ್ಳಿ ಕಟ್ ಮಾಡಿ ಹಾಕಿ ಅದು ಕೆಂಪಗಾಗೋವರೆಗೆ ಹುರಿಬೇಕು. ಮತ್ತು ಒಣ ಮೆಣಸು ಕೂಡ ಹಾಕಬೇಕು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ತೆಂಗಿನಕಾಯಿ, ಸ್ವಲ್ಪ ಸಕ್ಕರೆ, ಆಮೇಲೆ ಒಂಚೂರು ತೆಂಗಿನಕಾಯಿಗೆ ಬೇಕಾದಷ್ಟು ಉಪ್ಪು ಹಾಕಿ, ಆಮೇಲೆ ಅರಿಶಿನ ಪುಡಿ ಹಾಕಿ ಪುನಃ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಹುರಿಬೇಕು, ಕೆಂಪಗಾಗುವವರೆಗೆ ಹುರಿಬೇಕು. ಆಮೇಲೆ ಅಮ್ಮ ಕಟ್ ಮಾಡಿ ಇಟ್ಕೊಂಡಿದ್ರಲ್ವ ಪತ್ರೊಡೆ, ಅದನ್ನು ಹಾಕಿ ಚೆನ್ನಾಗಿ ತಿರುಗಬೇಕು. ಆದರೆ ಇದಕ್ಕೆ ತೆಂಗಿನೆಣ್ಣೆನೇ ಯೂಸ್ ಮಾಡಿ ಆಯಿತಾ, ಅದೇ ತುಂಬ ಟೇಸ್ಟಿಯಾಗಿರೋದು. ಆದರೆ ತೆಂಗಿನೆಣ್ಣೆ ಇಲ್ಲ ಅಂತ ಬೇಜಾರು ಮಾಡಬೇಡಿ, ಬೇರೆ ಆಯಿಲ್ ಆದರೂ ಆಗುತ್ತೆ. ಆದರೆ ತೆಂಗಿನೆಣ್ಣೆಯಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಅಮ್ಮ ಎಷ್ಟು ಚೆನ್ನಾಗಿ ತಿರುಗ್ತಾ ಇದ್ದಾರೆ ಅಂತ ನೋಡ್ತಾ ಇದ್ದೀರಲ್ಲ ವಿಡಿಯೋದಲ್ಲಿ. ಅದು ತಿರುಗ್ತಾ ತಿರುಗ್ತಾ ಹುಡಿ ಹುಡಿಯಾಗಿ ಬರುತ್ತೆ, ಉಪ್ಪಿಟ್ಟು ಥರ ಬರುತ್ತೆ ನೋಡಿ. ನೀವು ಒಮ್ಮೆ ಮಾಡಿದರೆ ಪುನಃ ಪುನಃ ಮಾಡಿ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿರುವಂಥ ಒಂದು ಪತ್ರೊಡೆದು ಉಸುಲಿ, ಮರಕೆಸು ಎಲೆಯಿಂದ ಮಾಡುವಂಥದ್ದು. ನೀವು ಮಾಡಿ ನಿಮ್ಮ ಮನೆಯವರಿಗೂ ಕೊಡಿ, ಮಕ್ಕಳಿಗೂ ಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಹೆಲ್ದಿ ಆದ ಒಂದು ತಿಂಡಿ ಇದು, ಟ್ರೈ ಮಾಡಿ ಆಯಿತಾ. Thank you. ಏನು ಗೊತ್ತಿಲ್ಲದೆ ನಾನು ವೈಟಿಗೆ ಬಂದೆ, ಆದರೆ ಇಷ್ಟು ಬೆಂಬಲ ಕೊಟ್ಟು, ಪ್ರೀತಿ ಕೊಟ್ಟು, ವಿಶ್ವಾಸ ಕೊಟ್ಟು, ನಂಬಿಕೆ ಕೊಟ್ಟು, ಧೈರ್ಯ ಕೊಟ್ಟು ನನ್ನ ಇಷ್ಟು ಮುಂದುವರಿಲಿಕ್ಕೆ ಕಾರಣ ನೀವುಗಳು. ನಿಮಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ಪ್ರತಿಯೊಬ್ಬರ ಹೆಸರು ಕೂಡ, ಪ್ರತಿಯೊಬ್ಬರ ಪ್ರೀತಿ ಕೂಡ ನನ್ನ ಮನಸ್ಸಲ್ಲಿ ಹಾಗೆ ಶಾಶ್ವತವಾಗಿರುತ್ತದೆ. ಹಾಗೆ ಹೇಳ್ತಾ ಇದೇ ರೀತಿ ಮುಂದೆಯೂ ಕೂಡ ತಮ್ಮ ಬೆಂಬಲವನ್ನು ನಾನು ಬಯಸ್ತಾ ಇದ್ದೇನೆ. ಈ ವಿಡಿಯೋಕ್ಕೆ ಇಲ್ಲಿಗೆ ನಾನು ಇವಾಗ ಪೂರ್ಣ ವಿರಾಮ ಬಿಡುತ್ತಿದ್ದೇನೆ. ಅಂತೆಯೇ ಪ್ರೀತಿಯಿಂದ ನನ್ನ ವಿಡಿಯೋವನ್ನು ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮಾತ್ರ ಮರಿಬೇಡಿ. ಧನ್ಯವಾದಗಳು. Thank you.